ಇಲ್ಲೇ ಎಷ್ಟ್ ಮಂದಿ ಯಾವ ಯಾವ ಊರು ಅಡ್ಡಾಡ್ತೀರಿ ಮತ್ತ?
ಇಲ್ಲಿ ಹಿರಿಯರ ಕೋಣಿ, ನಡಗುಡ್ಡ, ತರ್ಲಗಟ್ಟಿ, ಕೊಪ್ಪ, ಹುಲಗೂರ.
ಇಲ್ಲೆಲ್ಲಾ ಅದಾರಲ್ರಿ ಒಟ್ಟ?
ಎಲ್ಲ ಅದಾರ, ಎಲ್ಲ ಊರಾಗ ಸಸದಾವ ಬಡ್ಕೊಂತ್ವಾ.
ಹಾ ಹಾ ಯಪ್ಪ, ಸ್ವಲ್ಪ ಹೊಳಸ್ರಿ ಅದ ನೋಡೋಣ ಬುಕ್.
ಈ ತರ ಇರ್ತಾವ್ರಿ ಬುಕ್.
ಹಾ ರೀ, ಹಾ ಹಾ.
ನಮ್ಮ ವಂಶವೃಕ್ಷ ಹೇಳವ್ರಿ ನಾವು.
ಹಾ ಹಾ ಮೈಕ್.
ಎಳವ್ರ ಅಂತಂದು.
ಹಾ ಹಾ ಹಾ.
ಹಾ.
ಒಟ್ಟ ಈ ತರಾಗೆಲ್ಲ ಇರ್ತೈತಲ್ರಿ?
ಹಿಂದಿನ ಇತಿಹಾಸ, ಹಿಂದಿನ
ಎಲ್ಲ ಸುತ್ತುರ್ದು ಭದ್ರಾವತಿ, ಬೆಂಗಳೂರು, ಬೆಂಗಳೂರು ಬೆಂಗಳೂರು ಸನಿಕ್ ಹೋಗಿ ಬರ್ತೇವೆ ನಾವು.
ಬೆಂಗಳೂರು ಸನೇಕೆಲ್ಲ ಹೋಗಿ ಬರ್ತೀರಿ?
ಬೆಂಗಳೂರು ಬೆಂಗಳೂರು ಒಂದ 20, 30, 40 ಕಿಲೋಮೀಟರ್ ಆಗ್ತೈತಿ ನೋಡ್ರಿ.
ಹಾ. 40 ಕಿಲೋಮೀಟರ್.
ಮಲಿಗೋಡ ಊರ ಚಂದ, ಸೌಕಾರ ಮನಿ ಚಂದ, ಹೆಳವ ಬಂದೇವ್ರಿ ಬಾಗಿಲ ಮುಂದ ಹೆಳವ.
ಎಲ್ರಿಗೂ ನಮಸ್ಕಾರ. ಹಳ್ಳಿ ಮಾಧ್ಯಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಪ್ರಥಮವಾಗಿ ನಾವು ಯಾರು ವಿಡಿಯೋ ಮಾಡಕ್ ಹೊಂಟಿವಪ್ಪ ಅಂತಂದ್ರ ಊರಿಂದ ಊರಿಗೆ ವಲಸೆ ಹೋಗುವಂತ ಈ ಹೆಳವರ ಬಗ್ಗೆ ವಿಡಿಯೋ ಮಾಡ್ಲಿಕ್ಕೆ ಹೊಂಟಿದೀವಿ. ಆದ್ರೂ ಒಂದು ಕಿರುಕಾಣಿಕೆಯಾಗಿ ಕೊಡುವಂತ ಎಲ್ಲಾ ಸಲಕರಣೆಗಳ ಬಗ್ಗೆ ಕೇಳೋಣ. ಮತ್ತೆ ಅವ್ರ ಆಹಾರ ಪದ್ಧತಿ ಏನು, ಆರ್ಥಿಕವಾಗಿ ಏನ್ ಮಾಡ್ತಾರೆ, ಮೊಬೈಲ್ ಚಾರ್ಜ್ ಇಟ್ಕೊಳಕ್ ಏನ್ ಮಾಡ್ತಾರೆ, ಅವ್ರ ಊರಲ್ಲಿ ಯಾವ ರೀತಿಯಾಗಿ ಭಾವನೆಯನ್ನು ಹೊಂದಿರ್ತಾರೆ ಅನ್ನೋದ್ರ ಬಗ್ಗೆ ಅದೇ ಹೇಳೋರ್ನ ಕೇಳ್ಕೊಂಡು ನಾವು ತಿಳ್ಕೊಳ್ಳೋಣ.
ನಮಸ್ಕಾರಪ್ಪ.
ನಮಸ್ಕಾರ, ನಿಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಫಕೀರಪ್ಪ ರೀ.
ಫಕೀರಪ್ಪ ಅನ್ರಿ? ಮೈಕ್ ಹಾಕಾಗತ್ತೀವಿ ತಡ್ರಿ.
ಹ್ಞೂ ಹ್ಞೂ ರೀ, ಫಕೀರಪ್ಪ.
ನಿಮ್ದು ಯಾವ್ರಿ ಇಲ್ಲಿಂದ?
ನಮ್ಮದಲ್ಲಿ ಆರ್ಯಬಸು ಕೊಪ್ಪ ರೀ, ಕಲಘಟಗಿ ತಾಲೂಕು.
ಕಲಘಟಗಿ ತಾಲೂಕು, ಅರೆಬಸವನಕೊಪ್ಪ.
ಹಾ ಹಾ, ಧಾರವಾಡ ಡಿಸ್ಟ್ರಿಕ್ಟ್.
ಹಾ. ಈ ಬಾಳ್ ದಿವಸದಿಂದ ನಿಮ್ ವಿಡಿಯೋ ಮಾಡ್ಬೇಕಂತಿತ್ತು, ಮತ್ತೆ ನಿಮ್ಗೆ ಕೇಳ್ಬೇಕಂತಿತ್ತು ನಿಮ್ದು ಆಹಾರ ಪದ್ಧತಿ ಮತ್ತು ಹೊಳ್ಳಿ ನೀವು ಹೆಂಗ್ರಿ ಎಲ್ಲಾ ಕಡೆ ಊರೂರ ಸುತ್ತಿರಲ್ಲ?
ಹೌದ್ರಿ. ಹ್ಞೂ, ಊರು ಊರು ಇಪ್ಪ ಎಲ್ಲ ಸುತ್ತುರ್ದು ಭದ್ರಾವತಿ, ಬೆಂಗಳೂರು, ಬೆಂಗಳೂರು ಬೆಂಗಳೂರು ಸನಿಕ್ ಹೋಗಿ ಬರ್ತೇವೆ ನಾವು.
ಬೆಂಗಳೂರು ಸನೇಕೆಲ್ಲ ಹೋಗಿ ಬರ್ತೀರಿ?
ಬೆಂಗಳೂರು ಬೆಂಗಳೂರು ಒಂದ 20, 30, 40 ಕಿಲೋಮೀಟರ್ ಆಗ್ತೈತಿ ನೋಡ್ರಿ.
ಹಾ. 40 ಕಿಲೋಮೀಟರ್ ಆಗ್ತತಿ, ಎಲ್ಲಾ ಕಡೆನೂ ಸುತ್ತೀರಿ.
ಹ್ಞೂ ಹ್ಞೂ.
ನಿಮ್ದು ಯಾವ್ದೋ ಊರ ಅಂತಂದ್ರಲ್ಲ ಸ್ಟಾರ್ಟಿಂಗ್?
ಸ್ಟಾರ್ಟಿಂಗ್ ನಮ್ದು ಆರ್ಯ ಬಸ್ಸು ಕೊಪ್ಪ ರೀ.
ಆರೇ ಬಸವನಕೊಪ್ಪ, ಅದು ಯಾವ ತಾಲೂಕು, ಯಾವ ಜಿಲ್ಲೆ ರೀ ಅದು?
ಅದು ಕಲಘಟಗಿ ತಾಲೂಕ್, ಧಾರವಾಡ ಜಿಲ್ಲೆ.
ತಡ್ರಿ, ಅವ್ರು ಮಾತಾಡ್ತಾರ, ಮಾತಾಡ್ಲಿ. ಇವ್ರ ಅಮ್ಮಾರ್ ಏನಾಗ್ಬೇಕ್ರಿ ನಿಮ್ಗ? ಇವ್ರ ಅಮ್ಮಾರ ಅಕ್ಕಾರ ಆಗ್ಬೇಕನ್ರಿ?
ಅಕ್ಕಾರ ಆಗ್ಬೇಕಪ್ಪ, ಅಕ್ಕಾರ ಅಕ್ಕಾರ.
ಅಕ್ಕಾರ ಆಗ್ಬೇಕನ್ರಿ? ಹಾ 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 ಹಾ
ಅಕ್ಕಾರ.
ಯಪ್ಪ ತಮ್ಮ.
ಹಾ. ಇಲ್ಲೆಲ್ಲ ಮಳಿ ಆಗ್ಬಿಟ್ಟೈತಿ, ರಸ್ತೆ ಗಿಸ್ತೆ ನಿಮ್ಗ ನೆಲ ಹೆಂಗ್ ಸೆಟ್ ಆಗೈತ್ರಿ?
ಅವನಿಪ್ಪ, ಮಳೆ ಭಾಳ ಆಗೈತ್ರಿ ಇಲ್ಲಿ.
ಹಾ ಹಾ ಹಾ.
ಅದರ ಸಂಬಂಧದಿಂದ ಇವತ್ತಿಗೆ ಬಂದು 11 ದಿವಸ ಆತ್ ನೋಡ್ರಿ ನಾವು ಬಂದಲ್ಲಿ.
ನೀವು ಈಗ ಧಾರವಾಡ ಜಿಲ್ಲಾ ಕುಂದಗೋಳ ತಾಲೂಕ್ ಹಿರಿಯರ್ಕುಣಿ ಊರಿಗೆ ಬಂದಿರಿ, ಹೆಂಗೈತ್ರಿ ಜನ ಗಿನ ಎಲ್ಲಾ ಹೆಂಗದಾರ?
ಹಾ, ಏ ಚಲೋ ಅದ ರೀ.
ಚಲೋ ಅದಾರಲ್ರಿ?
ಏ ಚಲೋ ಅದ ರೀ.
ಹ್ಮ್ ಹ್ಮ್. ಹೆಂಗ್ರಿ ಇದು, ಏನೇನ್ ತರ್ತೀರಿ ನೀವು ಬರುವಾಗ ನಿಮ್ ಊರಿಂದ ಎಲ್ಲಾ?
ಏನ್ ನಮ್ಮೂರಿಂದ ಬರುವಾಗಪ್ಪ ಇದಲ್ಲ, ಟಾಟಾ ಏಸವು ಬುಕ್ಕು.
ಟಾಟಾ ಏಸಿ ಬುಕ್ ಇವನ ಅಷ್ಟ ರೀ ತರದ?
ಇವಟ್ಟ ತರೋದು.
ನಿಮ್ದು ಎಷ್ಟೈತ್ರಿ ತಂಡೆ ಒಟ್ಟ ಟೋಟಲ್? ಇಲ್ಲಿ ಅಂತೂ ನನಗ್ ನೋಡಿದ ಪ್ರತ್ಯೇಕ ಒಂದ್ ಐದ್ ಕಾಣಕತ್ತಾವ.
ಐದು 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 ಗಾಡಿ ಅದಾವ್ರಿ.
ಐದ್ ಗಾಡಿ ಟಾಟಾ ಏಸಿನ ರೀ?
ಇವು ನಮ್ಮ ಬೆಳೂರು ಭಾಳ ಆಗ್ತಾವ್ರಿ ಸುತ್ತು ಹಳ್ಳ್ಯಾಗ.
ಹಾ ಹಾ ಹಾ. ಮೊದ್ಲ ಚಕಡಿ ಪಗಡಿ ತರ್ತಿದ್ರಲ್ಲ?
ಹಾ, ಮೊದಲು ಚಕಡಿ ಎತ್ತ ಎಲ್ಲ ತೆಗೆದು ಬಿಟ್ಟಿವ್ರಿ ಈಗ.
ತಗದ್ರಿ ಈಗ?
ಈಗ ತೆಗೆದು ಬಿಟ್ಟಿವ್ರಿ, ಎಲ್ಲ ಇವ ಮಾಡಿದಾರೆ ನೋಡಿ ಟಾಟಾ ಏಸ್.
ಟಾಟಾ ಏಸಿ ಅಷ್ಟ ರೀ ಈಗ?
ಇವು ಅಷ್ಟೇ ರೀ.
ಹಾ ಹಾ ಹಾ.
ಮತ್ತ ರಾತ್ರಿ ಊಟ ಗೀಟಕ್ಕೆಲ್ಲ ಏನ್ ಮಾಡ್ತೀರಿ?
ರಾತ್ರಿ ಊಟಕ್ಕೆ ಅಡಿಗೆ ಮಾಡ್ತಾರ್ರಿ, ರೊಟ್ಟಿ ಮಾಡ್ತಾರ್ರಿ, ಬೇಳೆ ಸಾರು ಮಾಡ್ತಾರೋ.
ರೊಟ್ಟಿ ಗಿಟ್ಟಿ ಎಲ್ಲ. ಹಾ ಹಾ ಹಾ. ಒಟ್ಟ ಈಗ ರೈತರ ಮನಿಗ್ ಹೋಗ್ತಿರಲ್ಲ, ಅಲ್ಲಿ ಅವ್ರದ್ದು ವಂಶ ವೃಕ್ಷ ಎಲ್ಲ ಹೇಳ್ತೀರಿ?
ಆ ರೈತರ ಮನೆಗೆ ಹೋಗ್ತೀರಿ. ಓ, ವಂಶವೃಕ್ಷ ಎಲ್ಲ ಹೇಳ್ತೀವಿ.
ಹಾ, ಹೇಳಿ ಅವ್ರು ಕೊಡೋ ಧಾನ್ಯ ಮತ್ತ ಏನೇನ್ ಕೇಳ್ತೀರಿ ಅವ್ರ ಕಡೆ ಅಂತ?
ಹಾ, ಏನು ಲಗ್ನ ಆದ್ರೆ ಕೊಡಪಾನ ಕೊಡ್ತಾರ್ರಿ, ಬಂಗಾರ ಕೊಡ್ತಾರ್ರಿ, ಹಂಡೆ ಕೊಡ್ತಾರೋ, ದನ ಇದ್ದವರು ಆಕಳ ಕೊಡ್ತಾರೋ,
ಹಾ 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 ಹಾ. ಆ ಹುಡ್ಗಿ ಸ್ವಲ್ಪ. ಹಾ ಹಾ ಹಾ.
ಆಡಿದ್ರ ಆಡ ಕೊಡ್ತಾರೋ, ಕುರಿ ಇದ್ರೆ ಕುರಿ ಕೊಡ್ತಾರೋ.
ಕುರಿ ತರ್ತಾರ ಎಲ್ಲಾ, ಅವ್ರು ಕೊಟ್ಟಿದ್ದ ಮಾಡಿದ್ದ ಎಲ್ಲಾ ಇಲ್ಲಿ ಅದಾವ್ರಿ, ಇಲ್ಲಿ ಕಾಣತಾವಲ್ಲ ಇವ ಎಲ್ಲ.
ಹಾ ಹಾ ಹಾ, ಅವ್ರು ಕೊಟ್ಟಿದ್ದು ನೋಡ್ರಿ ಕಾಣಕತ್ತಾವ ಎಲ್ಲ ಟಗರ ಬರಿಗಳು, ಹಾಡು.
ಹ್ಮ್. ಹಾ ಹಾ, ಸುಣ್ಣ ಆಗೋಲ್ಲ. ಹಾ ಹಾ ಹಾ.
ದನಕರ ಅಣಕ ಹೋಗಿಬಿಟ್ಟಿವ್ರಿ ಈಗ.
ಹೌದ್ರಿ, ಹೌದೌದು.
ಮಧ್ಯದ ಕಾಲದಾಗ
ಹಾ ಹಾ
ಇದ್ದ ಬಳೆಗೆಲ್ಲಿ ಕಟ್ಕೊಂಡು ಕುಡಿದವರು.
ಹಾ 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 ಹಾ. ಬರ್ರಿ ಅಣ್ಣಾರ ನೀವ. ಅವರು ಹೇಳ್ತಾರ ಬರ್ರಿ, ನೀವು ಹೇಳೋರಂತ. ಹ್ಮ್
ಏ ಬರೀ
ಹ್ಮ್ ಹ್ಮ್. ಈಗ ಮತ್ತೆ ಮಳಿಗಿಳಿಯ ಸಿಡ್ಲು ಗಿಡ್ಲು ಎಲ್ಲಾ ಅದೆಲ್ಲ ಹೆಂಗ್ರಿಪ್ಪ ಮತ್ತ ತೀರಾ ಆದ್ರ?
ಏನು ಅವನೇ ಪರಮಾತ್ಮ ಕಾಯಪ್ಪ ಗುರು, ಅವನೇ ದೇವರ ಕಾಯವ.
ಹಾ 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 ಹಾ. ಹೌದೌದು, ಅದ ಕರೆಕ್ಟ್.
ಮಳೆ ಬಳಿ.
ಹಾ ಹಾ ಹಾ. ಅಮ್ಮಾರ್ನ ಮಾತಾಡ್ಸನ್ರಿ.
ಹಾ, ಮಾತಾಡ್ಸಪ್ಪ.
ಹಾ ಹಾ. ಅಮ್ಮ, ನಿಂಗೆ ಎಷ್ಟ್ ಜನ ಮೊಮ್ಮಕ್ಳು, ಎಷ್ಟ್ ಜನ ಮಕ್ಳು ಹೇಳ.
ಹಾ, ಒತ್ತಾಗಿ ಒತ್ತಾಗಿ ಮಾತಾಡಿ, ಕಿವಿ ಕೇಳೋದಿಲ್ರಿ, ಅದ್ ಕಿವಿ ಮಂದದ.
ಹಾ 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 ಹಾ
ಕುಲಾಯಿ ಕಟ್ಕೊಂಡ್ಯಪ್ಪ.
ನಿಮಗೆ ಎಷ್ಟು ಜನ ಮೊಮ್ಮಕ್ಕಳು?
ಹಾ ಹಾ. ಅದನ್ನ ಮಾತಾಡ್ಬೇ, ನಡಿತೈತಿ.
ಮೊಮ್ಮಕ್ಕಳು ಎಷ್ಟು ಜನ?
ಇದ ಐದ್ ಮಂದಿ ಅನ್ಬೆ?
5 ಮಂದಿ ರೀ, ಹೆಣ್ಣು ಮಕ್ಕಳ, ಇಬ್ರು ಗಂಡು ಮಕ್ಕಳು.
ಇಬ್ರು ಗಂಡ ಮಕ್ಳ.
ಹ್ಞೂ
ಹಾ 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 ಹಾ. ಎಲ್ಲಿ ಇಲ್ಲೇ ಅದಾರ ಎಲ್ಲ?
ಹ್ಞೂ, ಇಲ್ಲೇ ಅದಾರ.
ಐದು ತಾಂಡಿ ಅದಾಗೂ ಅದಾರ.
ಅಲ್ಲಪ್ಪ ಅದಾನ, ಇಲ್ಲಪ್ಪ ಅದಾನ.
ಅಲ್ಲೊಬ್ರ ಇಲ್ಲೊಬ್ರ.
ಆ ಹೆಣ್ಣು ಮಕ್ಕಳೆಲ್ಲ ಹೋಗಿದ್ದಾರೆ ಕೊಟ್ಟ ಬಳಿಗೆ.
ಹೆಣ್ಣು ಅಯ್ಯೋ, ಅವ್ರಪ್ಪ
ಕೊಟ್ಟ ಮನಿಗ್ ಹೋಗಿದಾರ.
ಮೊಮ್ಮಕ್ಕಳು, ಮರಿಮಕ್ಕಳು,
ದೊಡ್ಡವ್ರ,
ಈಗ
ಗಿರಿಮಕ್ಕಳು ಎಲ್ಲ ಆಗಿದಾವ್ರಿ.
ಇವ್ರು ಸಣ್ಣವ್ರ, ಅವರು ದೊಡ್ಡವ್ರು.
ಅಲ್ಲ ಸಣ್ಣವ್ರ ಈಗ ಅಲ್ಲಿ ಕೊಟ್ಟಿರಲ್ಲ, ಅವರು ಹಿಂಗ ಹೋಗಿ ಕೆಲಸ ಮಾಡ್ತಾರನ?
ಅವರು ಹೆಂಗ ಹೋಗ್ತಾರೆ, ಅವರು ಹೆಂಗ ಹಳ್ಳಿ ಮೇಲೆ ಹೋಗ್ತಾರೆ.
ಹಿಂಗ ಅಲ್ರ? ಒಟ್ ನಿಮ್ ಸಮುದಾಯದೊಳಗ್ ಹಿಂಗ್ ಕೊಟ್ರೆ ಒಟ್ ಇದೇ ತರನಾಗಿ ಹೋಗೋದು.
ಅಷ್ಟು ಹಳ್ಳಿ ಮ್ಯಾರಪ್ಪ ಅವರು, ಅವರು ಹಂಗ
ಅವ್ರು ಹಿಂಗ. ಮತ್ತೆ ಚಲೋ ನೌಕರದಾರಿಗೆ ಅವ್ರ ಇವ್ರಿಗೆ ಮಾಡ್ಕೊಡ್ಬೇಕ್ ಬೇ.
ಏ ಚಲೋ ನೌಕರಿದಾರ ಯಾರು ಮಾಡ್ಕೋಬೇಕ್ರಿ? ಎಳೂರ್ಗೆ ಎಳೂರ್ ಕೊಡ್ಬೇಕಲ್ರಿ.
ಹೇಳೋರ್ಗೆ ಹೇಳೋರೆ ಕೊಡ್ಬೇಕ್ ಬಿಡ್ರಿ. ಆದ್ರೂ ಮಕ್ಳು ಚಂದ ಇರ್ಬೇಕು, ಮೊಮ್ಮಕ್ಳು ಚಂದ ಇರ್ಬೇಕಂತ ಬಯಸ್ತಾರಲ್ಲ.
ಚಂದ ಅದಾರ್ಯಪ್ಪ, ಚಂದ ಅದಾರ,
ಏ ಎಲ್ಲ ಚಂದ ಅದ ರೀ, ಚಂದ ಅದ ರೀ.
ಹಾ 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 ಹಾ.
ಚಂದ ಅದಾರ. ಅದಕ್ಕ
ಇವೆಲ್ಲ ಅವ್ರು ಅಲ್ಲಿ ಕಂಚಿನ ಪತ್ರ ಬರ್ಯಾಕತ್ತಾರಲ್ಲ, ಅವ್ರನ್ನ ಸ್ವಲ್ಪ ಮಾತಾಡ್ಸನ್ರಿ.
ಹಾ, ಮಾತಾಡ್ತೀರಿ.
ನೋಡ್ತಂತ ತಡ್ರಿ. ನಮಸ್ಕಾರ ಸ್ನೇಹಿತರೆ, ಹೇಳುವರ್ ಬದುಕೆ ಇದೇ ತರ ಆಗಿರುತ್ತದೆ. ಅವ್ರ ಖಾಲಿ ಸುಮ್ನೆ ಕೂರಲ್ಲ, ಅವ್ರ ಖಾಲಿ ಕುಂತ್ರು ಇಲ್ಲಿ ಇದಾರಲ್ಲ, ಇಲ್ಲಿ ಈ ತರಾಗಿ ಬರಹಗಳನ್ನ ಬರೀತಿರ್ತಾರ.
ಹಾ, ಬನ್ನಿ.
ಯಪ್ಪ ಸ್ವಲ್ಪ ಹೊಳಸ್ರಿ ಅದ ನೋಡೋಣ ಬುಕ್.
ಈ ತರ ಇರ್ತಾವ್ರಿ ಬುಕ್ಕು.
ಹಾ ರೀ, ಹಾ ಹಾ
ನಮ್ಮ ವಂಶವೃಕ್ಷ ಹೇಳವ್ರಿ ನಾವು ಎಳವರ್ ಅಂತಂದು.
ಹಾ ಹಾ. ಮೈಕ್. ಹಾ ಹಾ ಹಾ.
ಹಾ,
ಒಟ್ಟ ಈ ತರಾಗೆಲ್ಲ ಇರ್ತೈತಲ್ರಿ.
ಹಿಂದಿನ ಇತಿಹಾಸ, ಹಿಂದಿನ ತಲೆಮಾರ ಎಲ್ಲ ಹೇಳಿ ಬಿಟ್ಟು ರೀ.
ಹಾ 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 ಹಾ.
ಹಾ,
ಒಟ್ಟ ರೈತರು ಕೊಡುವ ಕುರಿ ಗಿರಿ ಎಲ್ಲಾ ತಂದ್ ಹಾಕ್ತಿರಲ್ಲ ನೀವು?
ಹ್ಞೂ ಹ್ಞೂ ತರದ ರೈತರು ಬೇಕಾದ್ ಕೊಡ್ತಾರ್ರಿ, ಬಂಗಾರ ಕೊಡ್ತಾರ್ರಿ, ಹಂಡೆ ಕೊಡ್ತಾರ್ರಿ.
ಹಾ ಹಾ ಹಾ.
ಹಾ, ದನ ಕರ ಕುರಿ ಮರಿ ಎಲ್ಲಾ ಕೊಡ್ತಾರೆ.
ಒಟ್ಟ ಜೀವನ ಪದ್ಧತಿ ಅಂತೂ ಹಿಂಗಿರ್ತೈತಿ ನಿಮ್ದು.
ನಮ್ಮ ಜೀವನ ಸಾಕ್ತೈತ್ರಿ.
ಹಾ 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 ಹಾ.
ನಮ್ಗೇನು ಕೊರತೆ ಇಲ್ರಿ ರೈತರದಿಂದ.
ಹ್ಮ್ ಹ್ಮ್. ಪೇಸ್ ಪೇಸ್.
ಹಾ, ರಗಡ್ ಕೊಡ್ತಾರ್ರಿ ವ್ಯಾಪಾರ.
ಹಾ ಹಾ.
ಹಾ.
ಒಟ್ಟ ಇದ ಒಮ್ಮೆ ಊರಿಂದ ಹೊರಗ್ ಬಿದ್ರಂದ್ರ ಎಷ್ಟ್ ದಿವ್ಸಕ್ರಿ ಹೋಗುದ್ ನೀವು ಹೊಳ್ಳಿ?
ನಾವ್ ಊರಿಂದ ಒಂದ್ 3-4 ತಿಂಗಳ ಊರಾಗ ಇರ್ತೀವ್ರಿ.
3-4 ತಿಂಗಳು ಊರೊಳಗ.
ಊರೊಳಗ ಹೊರಗೆ ಬಿದ್ವು ಅಂದ್ರ ಒಂದ್ 5-6 ತಿಂಗಳ ಅಡ್ಡಾಡ್ತೀವ್ರಿ.
5-6 ತಿಂಗಳು ಅಡ್ಡಾಡದಾರಿ.
ಹಾ, ಮತ್ತು 4-5 5-6 ತಿಂಗಳ ಊರಾಗ ಇರ್ತೀವಿ.
ಹ್ಮ್ ಹ್ಮ್. ಆದ್ರ ಸ್ವಲ್ಪ ದುಡ್ಡು ಕೊಡೋದು ಕಡಿಮೆ ಏನ್ರಿ?
ಕೊಡ್ತಾರ್ರಿ, ಎಲ್ಲಾದಿಂದ ಕೊಡ್ತಾರ, ರೈತರು ಕೊಡ್ತಾರ.
ದುಡ್ಡು ಕೊಡ್ತಾರ? ಹ್ಮ್ ಹ್ಮ್.
400, 500, 1000, 1200 ಕೊಡ್ತಾರ.
ಅದು ಕರೆಕ್ಟ್ ಬಿಡ್ರಿ. ಹಾ ಹಾ ಹಾ.
ನೌಕರಿ ಅವ್ರ 2000, 3000 ಕೊಡ್ತಾರ.
ನೌಕರಿ ಅವ್ರು ಕೊಡ್ತಾರ, ಬಡವ್ರ ಮಂದಿದ್ದ ಏನ್ ಮಾಡಕ್ ಬರಲ್ಲ.
ಹಾ, ನೌಕರಿ ಅವ್ರ. ಹಾ, ರೈತಾಕಿ ಮಂದಿ.
ಹಾ ಹಾ.
ಕೊಡಪಾನ, ಹಂಡೆ, ನಗ್ನ ಮುಹೂರ್ತ ಆದ್ರ, ಒಂದು ಮಗ ಹುಟ್ರ, ಒಂದು ಹಿರಿಯರು ತೀರ್ಕೊಂಡ್ರ ಎಲ್ಲಾದಿಂದ ಕೊಡ್ತಾರೆ ನಮ್ಗೆ.
ಹೇಳಿ. ಹಾ ಹಾ ಹಾ. ಹಾ ಹಾ ಹಾ. ಕೊಡ್ತಾರ, ಹಂಡೆ ಗಿಂಡೆ ಅವೆಲ್ಲ ಕೊಡ್ತಾರ.
ಹಂಡೆ, ಕೊಡಪಾನ, ದನ ಕರ.
ಅವು ಸಾಮಾನೆಲ್ಲ ಸ್ಟಾಕ್ ಜಾಸ್ತಿ ಆದ್ವು ಅಲ್ರಿ, ಸಾಮಾನೆಲ್ಲ ಸ್ಟಾಕ್ ಜಾಸ್ತಿ ಆದ್ವು ಅಂದ ಹೆಂಗ್?
ನಾವು ಹೆಣ್ಣು ಮಕ್ಳಿಗೆ ಕೊಡ್ತೀವ್ರಿ. ಹೆಣ್ಣು ಮಕ್ಕಳಿಗೆ, ಮಕ್ಕಳ ಮದಿಗೆ.
ಹೆಣ್ಮಕ್ಳಿಗೆ. ಹಾ ಹಾ ಹಾ.
ಹಾ, ಕೊಡ್ತೀವ್ರಿ.
ಇವ್ ಇದೇನ್ರ ಹೊಸ ವಂಶ ವೃಕ್ಷ ಅನ್ರಿ ಬರತ್ತಿದ್ದು?
ಹೊಸಾದ ಬರಿಯಾಕತ್ತೀರಿ ಇದು.
ಹಾ ಹಾ. ಫೋಟೋ ಫೋಟೋ ಹಚ್ಕೋತಾರಲ್ರಿ?
ಫೋಟೋ ಅವ ಗುರ್ತಕ್ರಿ.
ಹಾ ಹಾ ಹಾ.
ನಮ್ಮ ರೈತರ ಒಕ್ಕಲ್ದ ನಮ್ಮ ಬುಕ್ಕಿನಾಗ ಇರ್ಲಿ ಅಂತಂದ ಪ್ರೀತಿಗಾಗಿ ಹಚ್ಚಿರ್ತೀವ್ರಿ.
ಹಾ ಹಾ ಹಾ. ಹಾ, ಈಗ ಒಂದ್ ಸತಿ ಊರ್ ಬಿಟ್ರ ವಾಪಸ್ ನೀವ್ ಹೋಗೋದ್ ಯಾವಾಗ್ರಿ?
ನಾವು ಹೋಗೋದು ಮುಂದೊಂದ್ 4-5 ತಿಂಗಳು ಅಡ್ಡಾಡ್ತೀವ್ರಿ.
4-5 ತಿಂಗಳಲ್ರಿ?
ಹ್ಞೂ ರೀ.
ಅಂದ್ರ ರೇಷನ್ ಗಿಷನ್ ಹೆಂಗ ಸೆಟ್ ಆಗತ್ ನಿಮ್ಗ?
ರೇಷನ್ ನಮ್ಗ ಭಕ್ತರ ಹಳ್ಳಿ ಮೇಲೆ.
ಈಗ ನೀವು ಇಲ್ಲಿ ಹಿರಿಯರ್ಕುಣಿ ಭಾಗದೊಳಗ್ ಬಂದಿರಿ.
ಬಂದ್ರ.
ಇಲ್ಲೇ ಎಷ್ಟ್ ಮಂದಿ ಯಾವ ಊರು ಅಡ್ಡಾಡ್ತೀರಿ ಮತ್ತ?
ಇಲ್ಲಿ ಹಿರಿಯರ ಕೋಣಿ, ನಲಗುಡ್ಡ, ತರ್ಲಗಟ್ಟಿ, ಕೊಪ್ಪ, ಹುಲಗೂರ.
ಇಲ್ಲೆಲ್ಲಾ ಅದಾರಲ್ರಿ ಒಟ್ಟ?
ಎಲ್ಲ ಅದಾರ. ಎಲ್ಲ ಊರಾಗ ಸಸದಾವ ಬಡ್ಕೊಂತ್ವಾ.
ಹ್ಮ್ ಹ್ಮ್. ಹಾ ಹಾ.
ಬಡ್ಕೊಂಡು ಮತ್ತೊಂದ್ ಊರಿಗೆ ಜಾಗ ಬಿಡ್ತೀವ್ರಿ.
ಹೆಂಗ ಮನಿಗ್ ಹೋದ್ಮ್ಯಾಗ ಸ್ವಲ್ಪ ಎಲ್ಲಾ ಜೀವ ಮಾಡ್ತಾರಲ್ರಿ, ಏನ ರ್ಯಾಶ್ ಗೀಶ್ ಆ ತರ ಏನಿಲ್ಲ?
ಇವ್ ಮಾಡ್ತಾರೆ. ನಮಗ ಪ್ರೇಮ್ ಮಾಡ್ತಾರೆ. ಆಟ ಮಗನಿಗಿಂತ ಹೆಚ್ಚು.
ಹಾ ಹಾ ಹಾ.
ಅಲ್ಲಿಂದ ಎಲ್ಲ ಚಾ ಪಾನಿ ಕೊಟ್ಟು, ನಮ್ಗೆಲ್ಲ ಭಿಕ್ಷಾ ಕೊಟ್ಟು, ಎಲ್ಲ ಹೇಳಿ ಕಾರು ಮಾಡಿ.
ಅವ್ರದ್ದು ವಂಶ ವೃಕ್ಷ ಏನೇನೈತಿ ಎಲ್ಲಾ. ಹಾ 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 ಹಾ.
ಅಲ್ಲಿಂದ ಮತ್ತೇನಿಲ್ರಿ, ಅವ್ರು ನಮ್ಮ ಮೇಲೆ ಭಾಳ ಕಾಳಜಿ ಇಲ್ರಿ ರೈತರ.
ಆಯ್ತ್ರಿ, ಇನ್ನೊಂದ್ ಕೇಳ್ಬೇಕಂತಿತ್ತು, ನಿಮ್ದು ಹೆಳೂರ್ ಸಮಾಜ ಅನ್ನೋದ್ ಹೆಂಗ್ ಬಂತಿದು ಮೊದ್ಲೇಕಿಂದ ಅಂತ?
ಇದು ಮೊದ್ಲಿಂದ ಬಸವಣ್ಣವ್ರ ಕಾಲದಿಂದ ಬಂದೈತ್ರಿ.
ಬಸವಣ್ಣವ್ರ ಕಾಲದಿಂದ ರೀ?
ಅವಾಗ ಪಟ್ ನೋಡೋದು ಹೂವು ಕಾಲಕ್ಕ.
ಹಾ ಹಾ ಹಾ. ಯಾವ ದೇವರ ಆಶೀರ್ವಾದದಿಂದ ಅನ್ರಿ ಏನ್?
ನಮಗ್ ಬಸವಣ್ಣ ದೇವ್ರ ಆಶೀರ್ವಾದ ರೀ.
ಬಸವಣ್ಣ ದೇವರ ಆಶೀರ್ವಾದ. ಆ ಬಸವಣ್ಣ ದೇವರು ಈ ತರನಾಗಿ ಮಾಡ್ಕೊಂತ ಹೋಗ್ರಿ
ಈ ತರ
ನಿಮ್ಮ ಚನ್ನ
ಮನಿ.
ಮಾಡಕ್
ಬಸವಣ್ಣವರ ಕಾಲದಿಂದ ಬಂದಿದ್ರಿ.
ಚನ್ನ ಬಸವಣ್ಣವ್ರ ಕಾಲದಿಂದ.
ಅವಾಗ ಕೂಡಲ ಸಂಗಮ
ಹಾ
ಕಾಲೆಲ್ಲ ಹೋಗಿ.
ಅಲ್ಲಿ ಜಗಜ್ಯೋತಿ ಬಸವೇಶ್ವರ, ಬಸವನ ಬಾಗೇವಾಡಿ.
ಹಾ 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 ಹಾ. ಹೌದ್ರಿ, ಹೌದು.
ಅಲ್ಲಿಂದ ಬಂದು ಪರ್ಸ ಬಂದ ಕಾರ ಅಲ್ಲಿಂದ ಕಾಲಿಲ್ಲದ ಹೇಳೋದಂತ.
ಹಾ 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 ಹಾ.
ಅಲ್ಲಿಂದ ಕಾಲಿಲ್ಲದ ಪಟ್ನ ಹೊಡೆದು ಹೂವು ಕಾಲಕ್ಕ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿಂದ ಅವಾಗ ಬಸವಣ್ಣವ್ರನ್ನ ಬೇಡ್ಕೊಂಡಂತ ಹೇಳುವ.
ಹ್ಮ್, ಬೇಡ್ಕೊಂಡಂತ್ರಿ.
ಅವಾಗ ನನಗೇನು ಕೊಟ್ಟು ಹೋಗ್ತೀರಿ ಅಂದಾಗ, ಅವಾಗ ಕಂಚಿನ ಪತ್ರ, ಕಾಗದ ಪತ್ರ ಕೊಟ್ರಂತ.
ಕಂಚಿನ ಪತ್ರ, ಕಾಗದ ಪತ್ರ.
ಕಾಗದ ಪತ್ರ, ಒಂದು ಹೆಣ್ಣು ಮಗಳನ್ನ ಲಗ್ನ ಮಾಡ್ರಂತ.
ಹಾ ಹಾ.
ಒಂದು ನಂದಿ ವಾಹನ ಕೊಟ್ರಂತ.
ಹಾ ಹಾ.
ಅದ್ರಾಗ ಹಚ್ಕೊಂಡು ದೇಶದ ಮೇಲೆ ಹೊಗಳ ಅಂದ್ರ.
ದೇಶದ ಮೇಲೆ ಹೋಗ್ನಿ ಅಂತ ಹೇಳಿ ಆಶೀರ್ವಾದ ಮಾಡಿದ್ರು.
ಹೋಗ ಅಂದ್ರ ಆಶೀರ್ವಾದ ಮಾಡಿ.
ಹಾ ಹಾ. ಅವಾಗಿಂದ ಈ ತರನಾಗಿ ಊರೂರ್ ಅಡ್ಡಾಡ್ಕೊಂತ ಸೆಡ್ ಹಾಕೊಂತ.
ಆ ಥರ ಹಂಗ ಸಂಪ್ರದಾಯದಿಂದ ಹಂಗ ಎಷ್ಟ ತಲೆ ಹೋಗ್ಯಾವನ ನಮ್ಮ ಯಜಮಾನ್ರ.
ಅದು ಕರೆ ಬಿಡ್ರಿ.
ಹಾ ರೀ.
ಇವೆಲ್ಲ ಏನ್ ಇಲ್ಲ ತಾಮ್ರದ್ದು ಅಲ್ರಿ ನಿಮ್ ಕಡೆ?
ಹ್ಞೂ, ರೈತರು ಕೊಟ್ಟದ್ರಿ.
ಹಾ ಹಾ ಹಾ. ರೈತರು ಕೊಟ್ಟಿದ್ದೆಲ್ಲ.
ರೈತರು ಕೊಟ್ಟದ್ರಿ.
ಹ್ಮ್ ಹ್ಮ್ ಹ್ಮ್.
ಬರ್ತಾರ, ಕಾಮ್ರ ಕೊಡ, ಹಂಡೆ,
ನಿಮ್ಮಂತವ್ರು ಕೊಟ್ಟದ್ದು.
ನಮ್ಮದ ಕೊಟ್ಟಿದ್ದ ಹತ್ತು ಬಿಡ್ರಿ.
ಬಂಗಾರ ಕೊಡ್ತಾರೆ, ಆಕಳ ದನ ಎಲ್ಲ ಕೊಡ್ತಾರೆ.
ಹಾ ಹಾ ಹಾ. ಇವು ಆಡ್ ಗೀಡ್ ಎಲ್ಲಾ ಅವ್ರ ಕಡೆಯಿಂದ ಆಗಿದ್ವಲ್ರಿ?
ಹ್ಞೂ, ರೈತರು ಕೊಡ್ತಾರ್ರಿ, ಆಡ ಪಾಡ ಕೊಡ್ತಾರೆ.
ಹಾ ಹಾ ಹಾ.
ಕುರಿ ಇದ್ರ ಕುರಿಗಾರ ಬರ್ತಾರ್ರಿ.
ಹೌದ್ರಿ, ಹೌದು. ಹ್ಮ್
ಎಲ್ಲ ನಮ್ಗೇನ ಜೀವನ ಏನ ಮಳೆಗಾಲ ಕಷ್ಟ ಕಷ್ಟ ಆಗ್ತೈತ್ರಿ.
ಹ್ಮ್ ಹ್ಮ್.
ಜೀವನ ಮಾಡ್ಕೊಂಡು ಹೋಗುದು ಮುಂದೆ.
ಹೋಗೋದ್ ಬಿಡ್ರಿ, ಕರೆಕ್ಟ್.
ಮಳೆಗಾಲ.
ಹ್ಮ್.
ಬಟ್ ಅಮ್ಮಂದ ಅಟ್ ನೋಡ್ರಿ ಅಟ್.
ಅಮ್ಮಂದ್ ಒಂದ್ ಸ್ವಲ್ಪ ಮಾತಾಡಕತ್ತಿದೀವ್ರಿ. ಮತ್ತೆ ಇನ್ನು ಬ್ಯಾರೆ ಬ್ಯಾರೆ ಅದಾವ, ಅವನು ಕೇಳ್ತೇನ್ರಿ ಅತ್ಲಾಗ.
ಯಪ್ಪ, ನಂದು ಪಕಾರ ಕೊಟ್ಟ.
ಹಾ ಹಾ ಹೋಬೆ ನಿಂದ ಅದನ್ನ ನೋಡನ್ರಿ, ನೋಡೋಣ, ವಾಪಸ್ ಬರ್ತೇನೆ, ನೋಡೋಣ.
ಹ್ಞೂ ಯಪ್ಪ, ನನ್ನ ಮಗನ ಅದಕ್ಕ ಕೊಟ್ಟ ಬರ್ತದ ಎಲ್ಲ.
ಅದ ರೀ, ಅದ ಆಮ್ಯಾಗ ನೋಡೋಣ್ರಿ ಅದು.
ಹ್ಞೂ, ಸರಿಕನ ಎಲ್ಲಿಯಪ್ಪ, ನಮ್ಗ ಆಚಾರ ಮುಗ್ದೈತಿ.
ಹಾ. ಹ್ಮ್ ಹ್ಮ್ ಹ್ಮ್.
ನನ್ನ ಮಗನ ಎಲ್ಲ ಆಗೈತಿ, ನಮ್ಮದು ಮುಗ್ದೈತಿ ಯಾಕೆ?
ಹಾ ಹಾ ಹಾ. ನೀವು ಹಳೆ ಮಂದಿ, ನಿಮ್ ಕಡೆನ ಬಾಳ ವಿಷಯ.
ಇಲ್ರಿ, ಕೊಟ್ಟಾರಿ ಹಳ್ಳಿ ಮೇಲೆ ಬ್ಯಾಂಕಿನ, ನಮ್ಮ ಕೆನರಾ ಬ್ಯಾಂಕಿನ ಖಾತೆ ಅದಾವ.
ಹಾ.
ಕೆನರಾದ ನೋಡಿದೆ ರೀ, ಬೆಳಿಗ್ ಬರ್ಲಿಲ್ಲ ಅದು.
ಹ್ಞೂ ಯಪ್ಪ, ಏನ್ ಮಾಡೋದು?
ಹ್ಮ್ ಹ್ಮ್ ಹ್ಮ್.
ಅದಕ್ಕ ಬಟ್ಟ ನೋಡಿ ನನಗ ಪಕಾರ.
ಹಾ, ನೀವು ನಿಮ್ಮ ಮಕ್ಕಳನ್ನ ಯಾವ ಊರಿಗೆ ಕೊಟ್ಟಿರಿ?
ಬ್ಯಾಂಕಿನ
ಮಕ್ಕಳ್ರಿ ಅವ್ರನ್ನ ಅಲ್ಲಿ ಕೊಟ್ಟೋತ್ರ, ಒಬ್ಬಾಕಿನ ಸಿರ್ತೆ ಬಾಕಿ ಕೊಟ್ಟೋತ್ರ, ಒಬ್ಬಾಕಿನ ಇಲ್ಲಿ ದಬ್ರಿ ಅದಾವ್ರಿ.
ಹಾ ಹಾ. ಗೋಕಾಕ್, ಡೊಮ್ರಿಕೊಪ್ಪ. ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಇಬ್ಬರನ್ನ ಕೊಟ್ಟುದನ. ಒಬ್ಬಾಕಿನ ಅಲ್ಲಿ ಇದು ಇದು ಯಾವ್ದು ನಿಮ್ಮ ಊರು?
ಹೆಸರಾಂಬಿ. ಒಟ್ ಇಲ್ಲೇ ಕರ್ನಾಟಕದೊಳಗ ಬರ್ತಾವೆಲ್ಲ.
ಹ್ಞೂ.
ಹಾ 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 ಹಾ.
ಕರ್ನಾಟಕದಾಗ ರೀ.
ಅವ್ರು ಮನಿ ಅದಾವ್ರಿ, ಮನಿ ಹಾಕ್ಯಾರ, ಎಲ್ಲ ಅದಾವ, ಮನ್ಯಾಗ ಅದಾರು.
ಎಲ್ಲ ಅದಾವ. ಅವರು ನಿಮ್ ತರನ ಹಿಂಗ ಊರೂರು ಬದ್ಕೊಂತ ಇದು ಮಾಡ್ತಾರನ್ರಿ?
ನಮ್ಗತನ ಹೋಗ್ತಾರ್ರಿ, ಗಾಡಿ ಮಾಡಿದಾರ ಇಂತಾವ್ ಸಸ್ಯರ
ಮಾಡಿದಾರ, ಹುಡುಗರು ಕಲಿತಾರ.
ಹಾ ಹಾ ಹಾ.
ಮೊಮ್ಮಕ್ಕಳ ಗಾಡಿ ಮಾಡ್ಕೊಂಡ್ ಹೋಗಿದಾರ.
ಹಾ ಹಾ ಹಾ.
ಆಕೆ ಮನ್ಯಾಗನ ಅದಾಳ ಮಗಳ.
ಮನಿ ಒಳಗ ಇರ್ತಾರ.
ಅದಾವ, ಅವ್ರ ಸಸ್ಯರು ಹೋಗ್ಯಾರ.
ಹಾ ಹಾ ಹಾ.
ಮತ್ತೇನ್ ಮಾಡೋದಪ್ಪ ನನ್ನ ಮಗನ?
ಮತ್ತ ಹ್ಮ್ ಹ್ಮ್.
ಮತ್ತ ರೈತರು ಬಿಡುವಂಗಿಲ್ಲ.
ಬಸವಣ್ಣ ದೇವ್ರ ಆಶೀರ್ವಾದನ ಆಗೈತಲ್ರಿ, ಮತ್ತ ಆ ಪ್ರಕಾರ ನೀವು ಹೋಗ್ಬೇಕ, ಮಾಡ್ಬೇಕ, ರೈತರು ಕೊಡೋದ ದವಸ ಧಾನ್ಯ ತರ್ಬೇಕ, ಜೀವನ ಮಾಡಿಸ್ಬೇಕ.
ಹ್ಞೂ, ಬಿಡುವಂಗಿಲ್ಲ. ಏನು ಮಾಡ?
ಹಾ ಹಾ ಹಾ.
ಅದನ್ನ ಬಿಟ್ರ ಕಾಡಾಟ ಐತಿ ನಮ್.
ಹೌದ್ರಿ, ಹಂಗೈತೇನ್ರಿ ಮತ್ತ? ಅಯ್ಯೋ.
ಅದಕ್ಕಾಗಿ ಮಕ್ಕಳ ಮರಿ ನಾವ್ ಹಿಂಗ್ ಹೋಗುದು.
ಹಾ ಹಾ ಹಾ. ಒಟ್ಟ ನೀವು ಅಲ್ರಿ, ರಾತ್ರಿ ಏನೇನ್ ಮಾಡ್ತೀರಿ ಅಕ್ಕಾರ ಅಡ್ಗಿನ?
ಅಡಿಗೆ ಅನ್ನ ಸಾರಪ್ಪ, ಏನ ಏನ.
ಏ ಇಲ್ಲ ಇಲ್ಲ ತಗೋರಿ, ಇಲ್ಲ ಇಲ್ಲ, ಅದೇನ್ ನಡಿತೈತಿ. ಜೂಮ್ ಜೂಮ್.
ಬ್ಯಾಡ ಬಿಡಪ್ಪ.
ಬೇಡ. ಇಲ್ಲ, ಆ ಒಂದೆರಡು ಅದ ಅದ ತಗೊಳ್ರಿ, ನೋಡ್ಕೊಂಡ್ ಮಾಡ್ಕೊಂತೀವಿ. ಸ್ಟಾಪ್.